ಹಾಯ್ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ. ಏನಪ್ಪ ಇದು ಏನೋ ಫ್ಲವರ್ ಫ್ಲವರ್ ಥರ ತೋರ್ಸಾಕತ್ಯಾರ ಅಂದ್ಕೊಂಡ್ರೆ, ಇದೊಂಥರ ಡಿಫ್ರೆಂಟ್ ಆದಂಥ ಅಷ್ಟೇ ಟೇಸ್ಟಿ ಆದಂಥ ಮತ್ತು ಆರೋಗ್ಯಕ್ಕೂ ಕೂಡ ಹೆಲ್ದಿ ಆದಂತಹ ಒಂದು ಸ್ವೀಟ್ ಮಾಡಿದ್ದೆ. ಇದಕ್ಕೆ ಏನು ಹೆಸರು ಕೊಡೋದು ಅಂತ ನೀವೇ ಕಮೆಂಟ್ ಮೂಲಕ ತಿಳಿಸ್ರಿ ದಯವಿಟ್ಟು. ಯಾಕಂದರೆ ಇದು ಬೆಲ್ಲದಿಂದ, ಗೋಧಿ ಹಿಟ್ಟಿನಿಂದ ಎಲ್ಲದರಿಂದ ಮಾಡಿರೋದು. ಇದಕ್ಕೆ ನಾನು ಮೊದಲಿಗೆ ಗೋಧಿ ಹಿಟ್ಟು, ಚರುಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಯಿಸಿರೋ ಎಣ್ಣೆ, ಸ್ವಲ್ಪ ಉಪ್ಪನ್ನು ಹಾಕಿ ಕಲಿಸಿ ಇಟ್ಕೊಂಡಿದ್ದೆ. ಇಟ್ಕೊಂಡು ಸುಮಾರು ಒಂದು ಎರಡು ಗಂಟೆ ಆಗಿತ್ತು. ಈಗ ಅದ್ರೊಳಗೆ ಹಾಕೊಳ್ಳಿಕ್ಕೆ ಅಲ್ಲಿ ಬಾದಾಮನ್ನು ತುರಿತಾ ಇದ್ದೇನೆ ನನ್ನ ನನ್ನ ಮಗ. ಅಷ್ಟೊತ್ತಿಗೆ ನಾನು ಇಲ್ಲಿ ಇವತ್ತಿಲ್ಲಿ ಬೆಲ್ಲದ ಪಾಕ ಮಾಡ್ತಾಯಿದ್ದೀನಿ. ಬೆಲ್ಲದ ಪಾಕ ಮಾಡೋಕೆ ಮೊದಲಿಗೆ ಬೆಲ್ಲವನ್ನು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕರಗಿಸ್ಕೊಂಡು ಈ ಥರ ಕುದಿ ಬಂದಾಗ ಅದನ್ನು ಏನು ಮಾಡಬೇಕು, ಇನ್ನೊಂದು ಪಾತ್ರೆಗೆ ನಾವು ಸೋದಿಸ್ಕೋಬೇಕು. ಅದರಲ್ಲಿರೋ ಕಲ್ಮಶ ಏನಾದರೂ ಇದ್ದರೆ ಹೋಗುತ್ತೆ ಅಂತೇಳಿ ಅಷ್ಟೇ. ಬಟ್ ನಾನು ತಂದಿರೋ ಬೆಲ್ಲದಲ್ಲಿ ಯಾವುದೇ ರೀತಿಯಾದ ಕಲ್ಮಶ ಏನೂ ಇರಲಿಲ್ಲ. ಯಾವಾಗಲೂ ಇದೇ ಚೆನ್ನಾಗಿರೋ ಬೆಲ್ಲನೇ ಬಳಸೋದ್ರಿಂದ ಇರೋದಿಲ್ಲ, ಕೆಲವೊಂದರಲ್ಲಿ ಇರುತ್ತೆ ಅಷ್ಟೇ. ಸೋಸ್ಕೊಂಡ್ಮೇಲೆ ಇದನ್ನು ಮತ್ತೆ ನಾವೀಗ ಕುದಿಸ್ಕೋಬೇಕು. ಎಲ್ಲಿವರೆಗೆ ಅಂದ್ರೆ ಒಂದೆಳೆ ಪಾಕ ಬರೋವರೆಗೂ ಅಥವಾ ಅಂಟು ಪಾಕ ಅಂತೀವಲ್ಲ ಅದಕ್ಕಿಂತ ಒಂಚೂರು ಪಾಕ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿ ಮುನ್ ಕುದಿ ಮುಂದೆನೇ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕೇಸರಿ ಎಳೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕೇಸರಿ ಎಳೆನ ಇದ್ರ ಜೊತೆನೇ ಹಾಕೋದ್ರಿಂದ ನಾವು ಯಾವುದೇ ರೀತಿಯಾದ ಆರ್ಟಿಫಿಷಿಯಲ್ ಫುಡ್ ಕಲರನ್ನು ಬಳಸ್ತಿಲ್ಲಲ್ಲ, ಹಾಗಾಗಿ. ಜೊತೆಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದರೊಳಗೇ ಮಾಡಿಕೊಂಡು ಈಗ ಚೆನ್ನಾಗಿ ಕುದಿ ಬರಬೇಕಿದು. ಅದೇ ಹೇಳಿದ್ನಲ್ಲ, ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಕೊಂಡು ನಾವು ಪಾಕನ ತಯಾರು ಮಾಡ್ಕೋಬೋದು. ನೋಡ್ರಿ ಇಲ್ಲಿ ಇವಾಗ ಸ್ಪೂನಲ್ಲಿ ಎತ್ತಿ ತೋರಿಸ್ತಾ ಇದ್ದೀನಿ. ಬೀಳಕ್ಕದು ಸಡನ್ನಾಗಿ ಬೀಳೋದಿಲ್ಲ, ನಿಧಾನಕ್ಕೆ ಬೀಳುತ್ತೆ. ಇವಾಗ ಇಷ್ಟು ಬಂದರೆ ಸಾಕು ನಮಗೆ, ಪಾಕ ಚೆನ್ನಾಗಿ ರೆಡಿಯಾಗಿದೆ ಅಂತ. ಆವಾಗ ನಾನು ಒಲೆ ಆಫ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣನ್ನು ಹಿಂಡಿ ಇಟ್ಕೊತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಪಾಕ ಬೇಗ ಗಟ್ಟಿಯಾಗೋದಿಲ್ಲ ಅಂತಷ್ಟೇ. ಇವಾಗ ಇದು ಪಾಕ ರೆಡಿ ಆಯಿತು. ಈ ಕಡೆ ಹಿಟ್ಟನ್ನು ಕೂಡ ಸುಮಾರು ಎರಡು ಗಂಟೆ ಮುಂಚೆನೇ ನೆನೆಸಿರೋದ್ರಿಂದ ಅದು ಚೆನ್ನಾಗಿ ನೆಂದೈತಿ. ಆ ಹಿಟ್ಟನ್ನು ತಗೊಂಡು ನಾವು ಪೂರಿ ಅದಕ್ಕೆ ಲಟ್ಟಿಸ್ಕೋಬೇಕು. ಜೊತೆಗೆ ಈಗ ಬಾದಾಮನ್ನು ನನ್ನ ಮಗ ತುರಿದ ಇವತ್ತು, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಮಿಕ್ಸ್ ಮಾಡಿ ಬಾದಾಮ್ ಪೌಡ್ರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸಣ್ಣ ಸಣ್ಣದಾಗಿ ಪೂರಿಗಳನ್ನು ಮಾಡಿ ಕೂಡ ಮಾಡ್ಕೋಬೋದು. ಇಲ್ಲಪ್ಪ ನಾವು ಹಂಗೆ ಮಾಡೋದಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಮಾಡೋದು ಬೇಡ, ಹಿಂಗೆ ಮಾಡ್ತೀವಿ ಅಂದರೆ ಇದು ವಿಧಾನದಲ್ಲಿನೂ ಮಾಡ್ಬೋದು. ಅಂದರೆ ದೊಡ್ಡದಾಗಿ ಉಳ್ಳಿಯನ್ನು ತೊಗೊಂಬಿಟ್ಟು ನೀವೇನಂತೀರಿ ನೋಡಿರಿ, ಹಿಟ್ಟಿನ ಉಳ್ಳಿ ಮಾಡ್ತೀವಲ್ಲ ಅದನ್ನು ಸ್ವಲ್ಪ ದೊಡ್ಡದಾಗೆ ತೊಗೊಳ್ಳೋದು. ತೊಗೊಂಡು ದೊಡ್ಡ ಮನೆ ಮೇಲೆ ದೊಡ್ಡದಾಗಿ ಚಪಾತಿ ಥರ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಬಿಟ್ಟು ಆಮೇಲೆ ನಿಮಗೆ ಯಾವ ಆಕಾರಕ್ಕೆ ಬೇಕಲ್ಲ ಅಷ್ಟು ಆಕಾರದ ಒಂದು ಬಟ್ಲನೋ ಅಥವಾ ಬರ್ನಿನೋ ಇಲ್ಲ ಪ್ಲೇಟ್ ಏನೇ ಇದ್ದರೂ ಸರಿ, ಅದನ್ನು ತೊಗೊಂಡು ಈ ಥರನಾಗಿ ನಾನು ಕಟ್ ಮಾಡಿದ್ನೆಲ್ಲ ಹಿಂಗೆ ಕಟ್ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನಿಲ್ಲಿ ಮಧ್ಯದಲ್ಲಿ ಬದಾಮು ಮತ್ತು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಕೊಂಡು ಅದನ್ನು ಕ್ಲೀನಾಗಿ ಲಾಕ್ ಮಾಡ್ಕೋಬೇಕು, ಅಂದರೆ ಹೊರಗೆ ಬರದಂತೆ ಒತ್ಕೋಬೇಕು. ನಾವು ಇದನ್ನು ನಂತರ ಎಣ್ಣೆಲಿ ಕರಿತೀವಲ್ವ, ಆವಾಗೆ ಹೊರಗೆ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಅದರ ಮೇಲೆ ಭಾರ ಹಾಕಿ ಒತ್ತಬೇಕು. ಇಲ್ಲ ನಾವು ಹಾಗೆ ಅರ್ಜೆಂಟ್ ಅರ್ಜೆಂಟಿಗೆ ಮೇಲ್ಮೇಲೆ ಒತ್ತಿ ಹಾಕಿಬಿಟ್ಟಿವಿ ಅಂದರೆ ಕೆಲವೊಮ್ಮೆ ಅದೇನಾಗುತ್ತೆ, ಓಪನ್ ಆಗಿ ಈ ಕರ್ಚಿಕಾಯಿ ಅದು ಕರಿಬೇಕಿದ್ರೆ ಅದು ಓಪನ್ ಆಗಿಬಿಡ್ತು ಅಂದರೆ ಅದೆಲ್ಲ ನೋಡಿ ಚಟಪಟ ಚಟಪಟ ಅಂತ ಸ್ಟಾರ್ಟ್ ಆಗುತ್ತೆ, ಎಣ್ಣೆ ಎಣ್ಣೆ ಎಲ್ಲ ಕಪ್ಪಗಾಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೇ ನೀಟಾಗಿ ಒತ್ಕೋಬೇಕು. ನಾನಿಲ್ಲಿ ಇವತ್ತು ಅದನ್ನು ತುದಿಗೆ ಒತ್ತಿಲ್ಲ, ಮಧ್ಯಕ್ಕೆ ಅದೇನೋ ಬಾದಾಮ್ ಪೌಡ್ರ್ ಹಾಕಿದ್ವಲ್ಲ ಅಷ್ಟಕ್ಕೆ ಮಾತ್ರ ಒತ್ಕೊಂಡಿದ್ದೀವಿ, ತುದಿಗೆ ಒತ್ತಿಲ್ಲ. ಯಾಕಪ್ಪ ಅಂದರೆ ತುದಿಯಲ್ಲೆಲ್ಲ ಹಿಂಗೆ ಪಾಕ ಇಳ್ಕೊಲಿ, ಅವಾಗ ಅದೊಂಥರ ಹೂವಿನ ಥರ ಡಿಸೈನ್ ಕಾಣುತ್ತೆ, ತಿನ್ನಬೇಕಿದ್ರೆ ಮಕ್ಕಳಿಗೆ ಒಂಥರ ಇಂಟ್ರೆಸ್ಟ್ ಬರುತ್ತೆ ಅಂತೇಳಿ ನೋಡಿರಿ ಈ ಥರನಾಗಿ ಬಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆನೂ ಬಿಸಿಯಾಗೈತಿ. ಬಿಸಿಯಾದ ಎಣ್ಣೆಯಲ್ಲಿ ಇವುಗಳನ್ನು ಇವಾಗ ಗರಿ ಗರಿಯಾಗಿ, ನೀವೇನಂತೀರಿ ಹೊಂಬಣ್ಣ ಬರೋರಿಗೆ ಅಂತೀರಲ್ಲ ಹಾಗೆ ಸ್ವಲ್ಪ ಬಣ್ಣ ಕಲರ್ ಚೇಂಜ್ ಆಗೋ ತನಕ ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಉರಿ ಮೀ ಮೀಡಿಯಮ್ ಆಗಿರಲಿ. ಒಂದೇ ಸತಿ ನಾವು ಜೋರಾದ ಉರಿಯಲ್ಲಿ ಕರಿದ್ರೆ ಏನಾಗಿಬಿಡುತ್ತೆ, ಆಚೆ ಈಚೆ ಕಪ್ಪಗಾಗಿಬಿಡ್ತವೆ. ಹಾಗೆ ಒಂದು ತೆಗೆದುಬಿಟ್ರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಮೆತ್ತಗಿರುತ್ತೆ. ಅದರಲ್ಲಿ ಇದು ನಾಲ್ಕು ಪದರ ಪದರಾಗಿ ಬರೋದ್ರಿಂದ ನಾವು ಸ್ವಲ್ಪ ನಿಧಾನಕ್ಕೇ ಬೇಯಿಸ್ಕೋಬೇಕು. ಅಂದಾಗ ಮಾತ್ರ ಅದು ಒಳಗಿನಿಂದ ನೀಟಾಗಿ ನೋಡ್ಬೋದು. ಇಲ್ಲಿ ನೀವಿಲ್ಲಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ಥರನಾಗ ಹಿಂಗೆ ಬಂದಿದ್ದಾವಲ್ಲ, ಇವಾಗ ಇವನ್ನ ಎತ್ಕೊಳ್ಳೋದು. ಎತ್ಕೊಂಡು ಏನು ಮಾಡ್ಬೇಕು ನಾವು ನೆಕ್ಸ್ಟ್ ಅಂದರೆ, ಆಲ್ರೆಡಿ ನಾವು ಹೇಳ ಕಡೆ ಪಾಕ ಏನೋ ಮಾಡಿಟ್ಕೊಂಡಿರ್ತೀವಲ್ಲ, ಆ ಪಾಕಕ್ಕೆ ಹಾಕೊಂಬಿಟ್ರೆ ನಮ್ದು ಇವಾಗ ಸೂಪರ್ ಆದಂಥ ಸ್ವೀಟು ರೆಡಿ ಆಗುತ್ತೆ. ನೋಡಿರಿ, ನಾವು ಆಗಲೇ ಪಾಕ ಮಾಡಿ ಇಟ್ಕೊಂಡಿದ್ವಿ. ಬಿಸಿ ಬಿಸಿ ಆಗಿರೋರನ್ನ ತೆಗೆದ ತಕ್ಷಣವೇ ಪಾಕಕ್ಕೆ ಹಾಕ್ಕೊತಿದ್ದೀನಿ. ಹಾಕೊಂಡು ಅದ್ರಾಗೇನೆ ಗಂಟು ಗಂಟ್ಲೆ ಬಿಡಬೇಕಪ್ಪ ಅಂತೇನಿಲ್ಲ, ಸ್ವಲ್ಪ ಹೊತ್ತು ಹಿಂಗೆ ಆಚೆ ಈಚೆ ಒಂದು ಸ್ಪೂನ್ ಸಹಾಯದಿಂದ ನಾವು ಅವುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸಾಕು, ಪಾಕ ಹೀರ್ಕೊಂಡಿರುತ್ತೆ. ಆವಾಗ ನಾವು ಇವನ್ನ ಎತ್ತಿ ಸಪ್ರೇಟ್ ಮಾಡ್ಕೋಬೋದು. ಆಮೇಲೆ ಮತ್ತೇನು ನೀವು ಇದನ್ನು ಡ ಒಂದು ಡಬ್ಬಿಗೆ ಅಥವಾ ಕಂಟೈನರ್ ಸ್ಟೋರ್ ಮಾಡ್ಬೇಕಂದ್ರೆ ಡೈರೆಕ್ಟಾಗಿ ಸ್ಟೋರ್ ಮಾಡಬೇಡ್ರಿ. ಸ್ವಲ್ಪ ಹೊತ್ತು ಹಿಂಗೆ ಹೊರಗಡೆನೇ ಅಗಲವಾದ ತಟ್ಟೆ ಅಥವಾ ಇದರೆಲ್ಲ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ಡಬ್ಬಿಯಲ್ಲಿ ಹಾಕಿಟ್ಕೋಬೋದು. ಈಗ ಮತ್ತೇನು ನೋಡಿರಿ, ಇಲ್ಲೇ ಪುಟ್ಟ ಪುಟ್ಟ ಕೈಗಳು ನನ್ನ ಮಗಳು ಹೆಲ್ಪ್ ಮಾಡ್ತಿದ್ದಾಳೆ, ಅದಕ್ಕೆ ಹಾಕಿ ಒತ್ತಾ ಇದ್ದಾಳೆ ಅವಳು ಕೂಡ. ಮತ್ತೆ ಒಂದು ದೊಡ್ಡದಾಗೇನೆ ಚಪಾತಿ ಲಟ್ಟಿಸ್ಕೊಂಡು ಹಾಗೇನೆ ತೋರಿಸ್ತಾ ಇದ್ದೀನಿ ನಾನು. ಇವನು ಯಾಕೆ ಪುಟ್ ಪುಟ್ಟಾಗಿ ಪುಟ್ ಪುಟ್ಟಾಗಿ ಅಂದರೆ ಇವು ನೋಡೋಕೆ ಒಂಥರ ಲುಕ್ಕಾಗಿರ್ತವೆ, ಮಕ್ಕಳಿಗೆ ಇಂಟ್ರೆಸ್ಟ್ ಬರ್ತವೆ ಎಲ್ಲರಿಗೂ ಕೂಡ. ನೋಡಿರಿ, ಒಳ್ಳೆ ರೋಸ್ ಥರ ಕಾಣ್ದಂಗೆ ಕಾಣ್ತವೆ ಅವು ನೋಡಲಿಕ್ಕೆ. ನೋಡ್ಬೋದು ನೀವು ಇಲ್ಲೇ ಪೂರ್ತಿ ರೆಡಿಯಾಗಿದೆ ನಮ್ದು ಇವಾಗ ಸ್ವೀಟು. ಯಾರೆಲ್ಲ ಸ್ವೀಟ್ ಪ್ರಿಯರಿದ್ದೀರಿ ಅವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಇದೇ ವಿಧಾನದಲ್ಲಿ ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ಸ್ ಮಾಡಿರಿ. ನಿಜವಾಗ್ಲೂ ನಿಜವಾಗ್ಲೂ ಸೂಪರಾಗಿತ್ತು. ಇದಕ್ಕೆ ಏನು ಹೆಸರು ಕೊಡಬೇಕು ಅಂತ ಕೂಡ ನೀವೇ ಕಮೆಂಟಲ್ಲಿ ತಿಳಿಸ್ರಿ. ಹಾಗೆ ಬೆಲ್ಲ ಅಂದರೆ ಭಾಳಷ್ಟು ಆರೋಗ್ಯಕ್ಕೆ ಒಳ್ಳೆಯದು, ಆದ್ದರಿಂದ ನಾನು ಬೆಲ್ಲವನ್ನು ಉಪಯೋಗಿಸಿದ್ದೀನಿ. Thank you.
ಬೆಲ್ಲ. ಹಾಗಿದ್ರೆ ಯಾವುದನ್ನು ತಿಂದರೆ ಒಳ್ಳೆಯದು? ಬೆಲ್ಲ ಎಷ್ಟು ಗಾಢ ಬಣ್ಣದಲ್ಲಿರುತ್ತದೆಯೋ ಅಷ್ಟು ಅದರಿಂದ ಲಾಭ ನಮ್ಮ ಶರೀರಕ್ಕೆ ಹೆಚ್ಚು ಎಂದೇ ಹೇಳಬಹುದು. ಆದ್ದರಿಂದ ಕಂದು ಬಣ್ಣದ ಬೆಲ್ಲವನ್ನು ಬಳಸಿ, ಇದು ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಬೆಲ್ಲದ ಸೇವನೆಯಿಂದ ಸಿಗುವ ಲಾಭಗಳೇನು? ರಕ್ತಹೀನತೆಯ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳಬಹುದು. ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿದ್ದು ರಕ್ತದ ಹಿಮೋಗ್ಲೋಬಿನ್ ಉತ್ಪಾದನೆಗೆ ನೆರವಾಗುತ್ತದೆ. ಬೆಲ್ಲವನ್ನು ನಿತ್ಯ ನಿಮ್ಮ ಆಹಾರಗಳಲ್ಲಿ ಅಂದರೆ ಟೀ ಕಾಫಿಗಳಲ್ಲಿ ಬೆರೆಸಿಯೂ ಸೇವಿಸಬಹುದು. ಅಥವಾ ಪ್ರತಿನಿತ್ಯ ಐದು ಗ್ರಾಂ ಬೆಲ್ಲವನ್ನು ತಿನ್ನುವುದರಿಂದ ಕೂಡ ರಕ್ತಹೀನತೆಯ ಸಮಸ್ಯೆಯನ್ನು ಸರಿಪಡಿಸಿಕೊಳ್ಳಬಹುದು. ಫ್ಲೂನಂತಹ ಲಕ್ಷಣಗಳನ್ನು ಗುಣಪಡಿಸುವಂತಹ ಶಕ್ತಿ ಬೆಲ್ಲಕ್ಕಿದೆ. ಸಾಮಾನ್ಯ ಶೀತ ಹಾಗೂ ಫ್ಲೂನಂತಹ ತೊಂದರೆಗಳು ಎದುರಾದಾಗ ಬೆಲ್ಲದ ತುಂಡೊಂದನ್ನು ತಿಂದು ಉಗುರು ಬೆಚ್ಚಗಿನ ನೀರನ್ನು ಕುಡಿದರೆ ಇದೇ ಪ್ರಥಮ ಚಿಕಿತ್ಸೆಯಾಗಿ ಸಾಕಾಗುತ್ತದೆ. ಹಾಗೂ ಬೆಲ್ಲದ ಸೇವನೆಯಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೆಚ್ಚಾಗುತ್ತದೆ. ಚರ್ಮದ ಆರೈಕೆಗೆ ಮೊಡವೆ, ಮುಖದಲ್ಲಿ ನೆರಿಗೆಗಳು ಮೂಡುವುದು, ಕಳೆಗುಂದಿದ ಮುಖ, ಡಾರ್ಕ್ ಸರ್ಕಲ್ ಹಾಗೂ ಮುಖದ ಕಾಂತಿಯನ್ನು ಹೆಚ್ಚಿಸಲು ಇದು ಹಂಡ್ರೆಡ್ ಪರ್ಸೆಂಟ್ ಬೆಲ್ಲವನ್ನು ಈ ರೀತಿಯಾಗಿ ಸೇವಿಸಿದರೆ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅಥವಾ ತಿಂಡಿಯ ನಂತರ ಐದು ಗ್ರಾಂನಷ್ಟು ಬೆಲ್ಲವನ್ನು ತಿಂದು ಒಂದು ಲೋಟ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ. ಬರೀ ಹತ್ತು ದಿನ ಮಾಡಿದರೆ ಸಾಕು. ಹತ್ತು ದಿನಗಳಲ್ಲಿ ನಿಮ್ಮ ಮುಖದಲ್ಲಿ ಒಳ್ಳೆಯ ವ್ಯತ್ಯಾಸ ಕಾಣಿಸಲು ಶುರುವಾಗುತ್ತದೆ. ಕೂದಲ ಪ್ರತಿಯೊಂದು ಸಮಸ್ಯೆಗೆ ಬೆಲ್ಲದಲ್ಲಿ ಅಡಗಿದೆ ಉತ್ತರ. ಇವಾಗಂತೂ ಪ್ರತಿಯೊಬ್ಬರಿಗೆ ಕೂದಲಿಗೆ ಸಂಬಂಧಿಸಿದ ತೊಂದರೆ ಇದ್ದೇ ಇದೆ. ಅದರಲ್ಲೂ ಮುಖ್ಯವಾಗಿ ಕೂದಲು ಉದುರುವುದು, ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲಿನ ಸಮಸ್ಯೆ, ಕೂದಲ ಬೆಳವಣಿಗೆ ಆಗದಿರುವುದು, ಇಂತಹ ಸಮಸ್ಯೆಗಳನ್ನೇನಾದರೂ ನೀವು ಎದುರಿಸುತ್ತಿದ್ದರೆ ಪ್ರತಿದಿನ ಐದು ಗ್ರಾಂನಷ್ಟು ಬೆಲ್ಲವನ್ನು ಒಂದು ಲೋಟ ಬಿಸಿ ನೀರಿನ ಜೊತೆ ಸೇವಿಸಿದರೆ ಕೂದಲಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ನಿದ್ರಾಹೀನತೆಯ ಸಮಸ್ಯೆಯು ಕಡಿಮೆಯಾಗುತ್ತದೆ. ಬೆಲ್ಲವು ಖಿನ್ನತೆ ವಿರೋಧಿ ಗುಣವನ್ನು ಹೊಂದಿದೆ. ರಾತ್ರಿ ಮಲಗುವ ಮೊದಲು ಐದು ಗ್ರಾಂನಷ್ಟು ಬೆಲ್ಲವನ್ನು ತಿಂದು ಒಂದು ಲೋಟ ಉಗುರು ಬೆಚ್ಚಗಿನ ನೀರು ಕುಡಿಯುವುದರಿಂದ ಇದು ದೇಹದಲ್ಲಿ ಒಳ್ಳೆಯ ಹಾರ್ಮೋನನ್ನು ಬಿಡುಗಡೆ ಮಾಡುತ್ತದೆ. ಹಿಂದಿನ ಕಾಲದಿಂದಲೂ ನಿದ್ರಾಹೀನತೆಯ ಸಮಸ್ಯೆಗೆ ಬೆಲ್ಲವನ್ನು ಮನೆಮದ್ದಾಗಿ ಬಳಸಿಕೊಂಡು ಬರುತ್ತಾ ಇದ್ದಾರೆ. ಬಾಯಿಯ ದುರ್ವಾಸನೆಯನ್ನು ಕಡಿಮೆ ಮಾಡುತ್ತದೆ. ಬೆಲ್ಲವು ಕಡಿಮೆ ಸಿಹಿಯನ್ನು ಹೊಂದಿದೆ ಮತ್ತು ಸಕ್ಕರೆಗೆ ಹೋಲಿಕೆ ಮಾಡಿದರೆ ಇದರಲ್ಲಿ ಕೊಬ್ಬಿನಾಂಶವು ಕಡಿಮೆ. ಸಕ್ಕರೆಯ ಬದಲಿಗೆ ಬೆಲ್ಲವನ್ನು ತಿಂದರೆ ಅದರಿಂದ ಬಾಯಿ ಹಾಗೂ ಒಸಡುಗಳ ಆರೋಗ್ಯ ಉತ್ತಮವಾಗಿ ಇರುತ್ತದೆ. ಬೆಲ್ಲವನ್ನು ಏಲಕ್ಕಿಯ ಜೊತೆಗೆ ಸೇರಿಸಿಕೊಂಡು ತಿಂದರೆ ಅದು ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ನಿವಾರಣೆ ಮಾಡುವುದರ ಜೊತೆಗೆ ಬಾಯಿಯ ದುರ್ವಾಸನೆಯನ್ನು ಶಮನ ಮಾಡುತ್ತದೆ. ನೋಡಿದ್ರಲ್ಲ ಬೆಲ್ಲದಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭ ಇದೆ ಎಂದು. ಆದ್ದರಿಂದ ಇನ್ನು ಮುಂದೆ ಆದಷ್ಟು ಬೆಲ್ಲವನ್ನು ಬಳಸೋಣ, ಹಾನಿಕಾರಕ ಸಕ್ಕರೆಯಿಂದ ದೂರ ಇರೋಣ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ.